ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ನಂಜನಗೂಡು ತಾಲೂಕು ತಾಂಡವಪುರ ಮಹಾರಾಜ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ವೃತ್ತಿಪರ ಕೋರ್ಸ್ ಆಕಾಂಕ್ಷಿಗಳಿಗೆ ಉಚಿತ ಸಿಇಟಿ ತರಬೇತಿಯನ್ನು ಆಯೋಜಿಸಲಾಗಿದೆ ಎಂದು ಕಾಲೇಜಿನ ಪ್ರಾಧ್ಯಾಪಕರಾದ ಮೊಹಮ್ಮದ್ ಸಲಾಮತ್ ತಿಳಿಸಿದರು. ನಂಜನಗೂಡು ತಾಲೂಕಿನ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಸತತ 7 ವರ್ಷಗಳಿಂದ ಉಚಿತ ಸಿಇಟಿ ತರಬೇತಿಯನ್ನು ನಡೆಸಿಕೊಂಡು ಬರಲಾಗುತ್ತಿದೆ. ಪ್ರತಿ ವರ್ಷ ಈ ತರಬೇತಿಯಲ್ಲಿ ಮೈಸೂರು, ಮಂಡ್ಯ, ಚಾಮರಾಜನಗರ ಜಿಲ್ಲೆಗಳಿಂದ ಸುಮಾರು 500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿ ಇದರ ಸದುಪಯೋಗ ಪಡೆದುಕೊಳ್ಳುತ್ತಿದ್ದಾರೆ. ಅದೇ ರೀತಿ ಈ ಸಾಲಿನಲ್ಲಿ ಮಾರ್ಚ್ 25ರಿಂದ ಏಪ್ರಿಲ್ 8ರವರೆಗೆ ಈ ತರಬೇತಿ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಶಿಬಿರಕ್ಕೆ ಬರುವ ವಿದ್ಯಾರ್ಥಿಗಳಿಗೆ ಉಚಿತ ಬಸ್ ಹಾಗೂ ಮಧ್ಯಾಹ್ನದ ಊಟದ ವ್ಯವಸ್ಥೆ ಕಲ್ಪಿಸಲಾಗುತ್ತಿದೆ ಎಂದರು. ಇನ್ನು ಮೈಸೂರಿನ ಪ್ರತಿಷ್ಠಿತ ಪಿಯು ಕಾಲೇಜಿನ ಪರಿಣಿತ ಉಪನ್ಯಾಸಕರು ಹಾಗೂ ನೋಡೆಲ್ ಅಧಿಕಾರಿಗಳಿಂದ ವಿದ್ಯಾರ್ಥಿಗಳಿಗೆ ತರಬೇತಿ ನೀಡಲಾಗುವುದು ಎಂದು ತಿಳಿಸಿದರು.
ಸಂಘದವರಿಗೆ ನಮ್ಮ ಎಂಐಟಿ ತಾಂಡವಪುರದ ವತಿಯಿಂದ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸತತವಾಗಿ 7ನೇ ವರ್ಷ ಸಿಇಟಿ ಕೋಚಿಂಗ್ ಅಂದ್ರೆ ಫ್ರೀ ಸಿಇಟಿ ಕೋಚಿಂಗ್ ನಾವು ಮಾಡೋದಕ್ಕೆ ಹೊರಟಿದ್ದೀವಿ. ಕಳೆದ 6 ಫ್ರೀ ಸಿಇಟಿ ಕೋಚಿಂಗ್ ನಿಮ್ಮ ಸಹಕಾರದಿಂದ ತುಂಬಾ ಚೆನ್ನಾಗಿ ಕೂಡಿ ಬಂದಿದೆ. ಪ್ರತಿ ವರ್ಷ 400, 500, 600 ಮಕ್ಕಳು ಕೂಡ ಬಂದು ಇದರ ಸದುಪಯೋಗವನ್ನು ಪಡೆದುಕೊಂಡಿದ್ದಾರೆ. ಸೊ ಇದು ಒಂದು ಎಂಐಟಿ ಕಾಲೇಜಿನ ಪಾರಂಪರ್ಯನೇ ಆಗೋಗಿದೆ. ಸೊ ನಮ್ಮ ಪ್ರಾಂಶುಪಾಲರಾದ ಡಾಕ್ಟರ್ YT ಕೃಷ್ಣಗೌಡರವರು ಹಾಗೂ ನಮ್ಮ ಮಹಾರಾಜ ಎಜುಕೇಶನ್ ಟ್ರಸ್ಟ್ನ ಜಂಟಿ ಕಾರ್ಯದರ್ಶಿಗಳಾದ ಡಾಕ್ಟರ್ HK Chetan ಅವರು, ಅವರಿಬ್ಬರು ಮಾರ್ಗದರ್ಶನದಲ್ಲಿ ಈ ವರ್ಷನೂ ಕೂಡ ನಾವು ಫ್ರೀ ಸಿಇಟಿ ಕೋಚಿಂಗ್ ನ ಮಾಡೋದಕ್ಕೆ ಹೊರಟಿದ್ದೀವಿ. ಇದು ಮೂಲತಃ ಗ್ರಾಮೀಣಾಭಿವೃದ್ಧಿಗಳಿಗೆ ನಮ್ಮ ನಂಜನಗೂಡು ಸುತ್ತಮುತ್ತ ಇರುವ ಊರುಗಳಲ್ಲಿ ಓದ್ತಾ ಇರುವಂತ ವಿಜ್ಞಾನ ವಿದ್ಯಾರ್ಥಿಗಳಿಗೆ, ಚಾಮರಾಜನಗರ ಸುತ್ತಮುತ್ತ ಓದ್ತಾ ಇರುವಂತ ವಿದ್ಯಾರ್ಥಿಗಳಿಗೆ, ಕ್ಲೀನರ್ಸಿಗೆ ಕೂಡ. ಸೊ ತುಂಬಾ ಊರುಗಳಲ್ಲಿ ಈ ಸಿಇಟಿ ಕೋಚಿಂಗ್ ಏನಾಗಿದೆ, ಮಕ್ಕಳುಗಳು ಆ ಫೀಸ್ ನ ಭರಿಸೋದಕ್ಕಾಗಲ್ಲ. ಒಂದ್ ಕಡೆ 10,000, ಒಂದ್ ಕಡೆ 7,000, ಒಂದ್ ಕಡೆ 8,000 ಈ ರೀತಿ ಇರುತ್ತೆ. ಕೆಲವೊಂದ್ ಕಡೆ 20,000ದವರೆಗೂ ಕೂಡ ಸಿಇಟಿ ಕೋಚಿಂಗ್ ಇದೆ. ಅಲ್ಲ, ನಮ್ಮ ಕಾಲೇಜಲ್ಲಿ ಈ ತರ ಮಕ್ಕಳಿಗೆ ಹೊರೆ ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಪ್ರತಿ ವರ್ಷದ ತರ ಈ ವರ್ಷನೂ ಕೂಡ ಮಕ್ಕಳುಗಳಿಗೆ ಉಚಿತ ಬಸ್ ವ್ಯವಸ್ಥೆ, ಅವ್ರು ಯಾವ ಊರಿಂದ ಬರ್ತಾರೋ ಆ ಊರಿಂದ ಉಚಿತ ಬಸ್ ವ್ಯವಸ್ಥೆ ಹಾಗೂ ಉಚಿತ ಊಟದ್ದು ಕೂಡ ವ್ಯವಸ್ಥೆ ಇರುತ್ತೆ. ಮಧ್ಯಾಹ್ನದ ಊಟ ಕೂಡ ಕಾಲೇಜೇ ಪ್ರೊವೈಡ್ ಮಾಡುತ್ತೆ. ಕೋಚಿಂಗ್ ಕೂಡ ಫ್ರೀ ಇರುತ್ತೆ ನಮ್ಮಲ್ಲಿ.